ಲೋಕಸಭಾ ಚುನಾವಣಾ ಕಾವಿಗಿಂತ ಹಾಸನ ಲೋಕಸಭಾ ಕ್ಷೇತ್ರದ ಸಂಸದರಾದ Prajwal Revanna ಅವರ ಪೆನ್ಡ್ರೈವ್ ಪ್ರಕರಣ ರಾಜ್ಯದಲ್ಲಿ ಹೆಚ್ಚು ಚರ್ಚೆಯಾಗ್ತಿದೆ. ಲೈಂಗಿಕ ದೌರ್ಜನ್ಯ ಪ್ರಕರಣದ ಸಂತ್ರಸ್ತೆಯನ್ನ ಅಪಹರಿಸಿದ ಪ್ರಕರಣದಲ್ಲಿ ಮೊದಲ ಆರೋಪಿಯಾಗಿರೋ ಮಾಜಿ ಪ್ರಧಾನಿ ಎಚ್.ಡಿ. ದೇವೇಗೌಡ ಅವರ ಮಗ ಹಾಗೂ ಮಾಜಿ ಸಚಿವ H.D. Revanna ಅವರನ್ನ SIT ವಶಕ್ಕೆ ಪಡೆದುಕೊಂಡಿದೆ. ಮಾಜಿ ಸಚಿವ H.D. Revanna ಅವರನ್ನ ಶನಿವಾರ SIT ಅಧಿಕಾರಿಗಳು ಬಂಧಿಸಿದ್ದು, SIT ಅಧಿಕಾರಿಗಳು ಬೆಂಗಳೂರಿನ ಬೌರಿಂಗ್ ಆಸ್ಪತ್ರೆಯಲ್ಲಿ ವೈದ್ಯಕೀಯ ಪರೀಕ್ಷೆಯನ್ನು ಮಾಡಿಸಿದ್ರು. ನಂತರ H.D. Revanna ಅವರನ್ನ ಅಧಿಕಾರಿಗಳು ಸಿಐಡಿ ಕಚೇರಿಗೆ ಕರ್ಕೊಂಡು ಹೋಗಿ ಇಡೀ ರಾತ್ರಿ SIT ಸೆಲ್ನಲ್ಲೇ ಮಾಜಿ ಸಚಿವ H.D. Revanna ಅವರು ಕಾಲ ಕಳೆಯೋ ಹಾಗಾಯಿತು. ವಿದೇಶಕ್ಕೆ ಮಗ ಹೋಗಿದ್ದು ಎಂಥ ಪರಿಸ್ಥಿತಿ ಬಂತಪ್ಪ ಅಂತ IT ಸೆಲ್ನಲ್ಲಿ H.D. Revanna ಅವರು ಗಳಗಳನೆ ಅತ್ತಿದ್ದಾರೆ ಅಂತ ತಿಳಿದು ಬಂದಿದೆ. ಜೊತೆಗೆ ಇವರನ್ನ ಕೋರಮಂಗಲದಲ್ಲಿರೋ ಜಡ್ಜ್ ನಿವಾಸಕ್ಕೆ ಹಾಜರು ಮಾಡಲಾಗಿತ್ತು. ಈ ವೇಳೆ ನ್ಯಾಯಾಧೀಶರ ಮನೆಗೆ ಹೋಗ್ತಿದ್ದ ಹಾಗೆ H.D. Revanna ಕಣ್ಣೀರು ಹಾಕಿರೋ ಪ್ರಸಂಗ ಕೂಡ ನಡೀತು. ಕಾರಿಂದ ಇಳಿಯುವಾಗಲೇ ಭಾವುಕರಾಗಿದ್ದ ರೇವಣ್ಣ ಜಡ್ಜ್ ಮುಂದೆ ಕೈ ಮುಗಿದುಕೊಂಡು ನಿಂತಾಗ ಗಳಗಳನೆ ಕಣ್ಣೀರು ಹಾಕಿದ್ದಾರೆ. ನಾನು ಯಾರನ್ನೂ ಕಿಡ್ನಾಪ್ ಮಾಡಿಲ್ಲ, ಯಾರ ಮೂಲಕವೂ ಕಿಡ್ನಾಪ್ ಮಾಡಿಸಿಲ್ಲ, ರಾಜಕೀಯ ಷಡ್ಯಂತ್ರ ಮಾಡಿ ನನ್ನನ್ನ ಬಂಧನ ಮಾಡೋ ಕೆಲಸ ಮಾಡಿದ್ದಾರೆ ಅಂತ ಹೇಳಿದ್ದಾರೆ. ನಮ್ಮ ತಂದೆ ದೇವೇಗೌಡರ ಮನೆಯಲ್ಲಿದ್ದೆ, ನಾನು ಬೆಂಗಳೂರಿನಲ್ಲೇ ಇದ್ದೆ, ನಾನು ಯಾವುದೇ ತಪ್ಪು ಮಾಡಿಲ್ಲ ಅಂತ ನ್ಯಾಯಾಧೀಶರ ಬಳಿ ಕಣ್ಣೀರು ಹಾಕ್ತಾನೆ ಹೇಳಿದ್ದಾರೆ. ಆಗ ಓಪನ್ ಕೋರ್ಟ್ನಲ್ಲಿ ಜಾಮೀನು ಕೋರಿ ಅರ್ಜಿ ಸಲ್ಲಿಸೋದಕ್ಕೆ ಅವಕಾಶ ಇದೆ, ತಪ್ಪು ಮಾಡದೇ ಇದ್ರೆ ಕಾನೂನು ಪ್ರಕಾರ ರಕ್ಷಣೆ ಸಿಗುತ್ತೆ ಅನ್ನೋ ಸಲಹೆಯನ್ನ ಕೊಟ್ಟಿದ್ದಾರೆ ಅಂತ ಹೇಳಲಾಗ್ತಿದೆ.